ಕಲ್ಪಿಸಿದ್ದಾರೆ. ಅಲ್ಲಿ ಉತ್ಖನನ ಮಾಡಿದ ಸ್ಥಳಗಳಲ್ಲಿ ಇನ್ನೂ ಇದೆಯಾ ಕಳೆ ಬರಹ ಅನ್ನೋ ಪ್ರಶ್ನೆ ಕಾಡ್ತಿದೆ. ಎಲ್ಲ ಹತ್ತು ಪಾಯಿಂಟ್ಗಳಿಗೂ ಕೂಡ ಭದ್ರತೆಯನ್ನ ಮುಂದುವರಿಸಿದ್ದಾರೆ. ಯಾರಾದ್ರೂ ಬಂದು ಹುಡುಕಬಹುದೇನ್ನುವಂತ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿದ್ದಾರೆ. ಉಳಿದ ಮೂರು ಪಾಯಿಂಟ್ಗಳಲ್ಲಿ ಗನ್ಮ್ಯಾನ್ ಅನ್ನ ನಿಯೋಜನೆಯನ್ನ ಮಾಡಿದ್ದಾರೆ. ನಾಳೆ ಒಂಬತ್ತನೆಯ ಪಾಯಿಂಟ್ನಿಂದ ಅಸ್ಥಿ ಪಂಜರ ಆಪರೇಷನ್ ನಡೆಯುತ್ತೆ. ಆ ನಿಟ್ಟಿನಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಅಂದ್ರೆ ಈ ಸ್ಥಳದಲ್ಲಿ ಯಾರಾದ್ರೂ ಬಂದು ಹುಡುಕಬಹುದು, ಭದ್ರತೆಗೆ ಲೋಪ ಆಗ್ಬೋದು, ಯಾಕಂದ್ರೆ ಬಹಳಷ್ಟು ಸೆನ್ಸಿಟಿವ್ ಇರುವಂತ ಕೇಸ್ ಇದು. ಹಾಗಾಗಿ ಧರ್ಮಸ್ಥಳ ಸಾವುಗಳ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಅಸ್ಥಿ ಪಂಜರ ಸಿಗದೇ ಇರುವಂತ ಪಾಯಿಂಟ್ಗಳೇನಿದೆ, ಸದ್ಯ ಅಸ್ಥಿ ಪಂಜರ ಸಿಕ್ಕಿರೋದು ಆರನೇ ಪಾಯಿಂಟ್ನಲ್ಲಿ ಮಾತ್ರ. ಇನ್ನುಳಿದಂತೆ ಇತರ ಯಾವ್ಯಾವ ಸ್ಥಳಗಳಲ್ಲಿ ಆತ ತೋರಿಸಿದ್ನಲ್ಲ ಆ ಸ್ಥಳಗಳನ್ನ ಅಗೆದಂತ ಸಂದರ್ಭದಲ್ಲಿ ಏನೂ ಸಿಕ್ಕಿರ್ಲಿಲ್ಲ. ಹೀಗಾಗಿ ಆ ಸ್ಥಳಗಳನ್ನ ಎಲ್ಲೆಲ್ಲಿ ಏನೇನು ನಿಗದಿ ಮಾಡಿದ್ರಲ್ಲ ಅಲ್ಲಿ ಕಂಪ್ಲೀಟ್ ಬಂದೋಬಸ್ತನ್ನ ನೀಡಲಾಗ್ತಿದೆ. ಎಲ್ಲ ಹತ್ತು ಪಾಯಿಂಟ್ಗಳಿಗೂ ಕೂಡ ಭದ್ರತೆಯನ್ನ ಮುಂದುವರಿಸಿದ್ದಾರೆ. ಈ ಪಾಯಿಂಟ್ ಆಗದಂತ ಸಂದರ್ಭದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹಾಗೆ ಬಿಟ್ಟಿಲ್ಲ. ಅಲ್ಲಿ ಆ ಪ್ರದೇಶದಲ್ಲೂ ಕೂಡ ಬಂದೋಬಸ್ತನ್ನ ಕೊಡಲಾಗಿದೆ. ಆ ನಿಟ್ಟಿನಲ್ಲಿ ಉಳಿದ ಮೂರು ಪಾಯಿಂಟ್ಗಳಲ್ಲಿ ಗನ್ಮ್ಯಾನ್ ಅನ್ನ ನಿಯೋಜನೆ ಮಾಡಿದ್ದಾರೆ. ನಾಳೆ ಒಂಬತ್ತನೆಯ ಪಾಯಿಂಟ್ನಿಂದ ಮತ್ತೆ ಅಸ್ಥಿ ಪಂಜರದ ಆಪರೇಷನ್ ಆರಂಭ ಆಗುತ್ತೆ. ಇವತ್ತು ಯಾವುದೇ ರೀತಿಯಾದಂತಹ ಕಾರ್ಯಾಚರಣೆ ಇಲ್ಲ. ಇವತ್ತು ರಜೆ ಇರುವಂತ ನಿಟ್ಟಿನಲ್ಲಿ ಶೋಧ ಕಾರ್ಯ ಇವತ್ತಿಗಿಲ್ಲ. ಬಟ್ ನಾಳೆ ಮತ್ತೆ ಆರಂಭ ಆಗುತ್ತೆ. ಬಹಳಷ್ಟು ಕುತೂಹಲ, ನಿಗೂಢತೆಯನ್ನ ತುಂಬಿಕೊಂಡಿದೆ ಪ್ರಕರಣ. ಏನಾದ್ರೂ ಸಿಗಬಹುದಾ, ಸಿಗುತ್ತಾ, ತಲೆಬುರುಡೆಗಳು ಇದೆಯಾ, ಅವಶೇಷಗಳೇನಾದ್ರೂ ಲಭ್ಯವಾಗುತ್ತಾ ಅನ್ನೋ ಕುತೂಹಲ ಮತ್ತೆ ಮುಂದುವರಿತಾ ಇದೆ. ಈ ನಿಟ್ಟಿನಲ್ಲಿ ಈ ಪ್ರಕರಣ ಬಹಳಷ್ಟು ಸೂಕ್ಷ್ಮ ಆಗಿರೋದ್ರಿಂದ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿದೆ. ನಾವು ನೋಡ್ತಾ ಇದ್ವಿ ದೃಶ್ಯದಲ್ಲಿ ನೀನೆಲ್ಲ ಯಾವ ರೀತಿಯಾದಂಥ ಕಾರ್ಯಾಚರಣೆ ಆಗತ್ತೆ ಅಂತ. ಆ ಮುಸುಕುದಾರಿ ವ್ಯಕ್ತಿಯನ್ನ ಕರ್ಕೊಂಡು ಬರುವಂತ ಸಂದರ್ಭದಲ್ಲೂ ಕೂಡ ಕಂಪ್ಲೀಟ್ ಪ್ರೊಟೆಕ್ಷನ್ ಇರುತ್ತೆ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳಿರ್ತಾರೆ, ಪೊಲೀಸ್ ಸಿಬ್ಬಂದಿಗಳಿರ್ತಾರೆ, ಗನ್ಮ್ಯಾನ್ಗಳಿದ್ರು ಅಲ್ಲಿ. ಜೊತೆಯಲ್ಲಿ ಈ ಕಾರ್ಯಾಚರಣೆ ಆತ ತೋರಿಸಿರುವಂತ ಸ್ಪಾಟ್ ಯಾವ್ಯಾವ್ದಿರುತ್ತೆ ಅಲ್ಲಿ ಅಗೆಯುವಂತ ಸಂದರ್ಭದಲ್ಲಿ ಕಂಪ್ಲೀಟ್ ನಾವು ಗಮನಿಸ್ತಾ ಇದ್ದೀವಿ ನೋಡಿ, ಈ ಹಸಿರು ಪರದೆಯನ್ನ ಹಾಕಿ ಆ ಸುತ್ತಮುತ್ತ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಸೇರಿದಂತೆ ಯಾವ್ಯಾವ ಅಧಿಕಾರಿಗಳಲ್ಲಿ ನಿಯೋಜನೆ ಆಗಿರ್ತಾರೆ ಅವರನ್ನು ಹೊರತುಪಡಿಸಿ ಯಾರು ಕೂಡ ಅಲ್ಲಿ ಬರಂಗಿಲ್ಲ. ಸಾರ್ವಜನಿಕರು ಇರ್ಬೋದು, ಮಾಧ್ಯಮದವರು ಇರ್ಬೋದು, ಯಾರ್ಯಾರು ಕೂಡ ಅಲ್ಲಿ ಹೋಗೋಗಿಲ್ಲ. ಅಷ್ಟು ಪ್ರೋಟೋಕಾಲ್ ಅನ್ನ ಮೇಂಟೈನ್ ಮಾಡಿ ಆ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಇದೇ ನಿಟ್ಟಿನಲ್ಲಿ ಯಾವ್ಯಾವ ಸ್ಪಾಟ್ಗಳಲ್ಲಿ ಅವರು ಅಗ್ದಿದ್ದಾರೆ, ಈಗಾಗಲೇ ಕಾರ್ಯಾಚರಣೆ ಆಗಿದೆ, ಆ ಎಲ್ಲ ಸ್ಪಾಟ್ಗೂ ಕೂಡ ಅಷ್ಟೇ ಬಂದೋಬಸ್ತನ್ನ ಕೊಡ್ತಿದ್ದಾರೆ. ಅಲ್ಲಿ ಅಗದಂತ ಸಂದರ್ಭದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಅದನ್ನ ಹಾಗೆ ಬಿಟ್ಟಿಲ್ಲ, ಅಲ್ಲೂ ಕೂಡ ಬಿಗಿ ಬಂದೋಬಸ್ತನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಪೊಲೀಸ್ ಬಂದೋಬಸ್ತ್ ಇರ್ಬೋದು, ಭದ್ರತೆಯ ವ್ಯವಸ್ಥೆ ಎಲ್ಲವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಕಟ್ಟೆಚ್ಚರವನ್ನ ವಹಿಸ್ತಿದ್ದಾರೆ. ನಾಳೆ ದಿವಸ ಪ್ರಕರಣ ಮತ್ತೊಂದು ಹಂತವನ್ನ ಹೋದಂತ ಸಂದರ್ಭದಲ್ಲಿ ಇಲ್ಲಿ ಲೋಪದೋಷ ಆಗಿದೆ, ಸಾಕ್ಷ್ಯ ನಾಶಕ ಪ್ರಯತ್ನ ಆಗಿದೆಯೋ ಅಥವಾ ಸರಿಯಾದಂತ ವ್ಯವಸ್ಥಿತವಾಗಿ ಪ್ರೋಟೋಕಾಲ್ ಅನ್ನ ಶಿಷ್ಟಾಚಾರಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತ ಯಾವುದೇ ರೀತಿಯಾದಂತ ಪ್ರಶ್ನೆಗಳು ಬರಬಾರ್ದು. ಏನಿದೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಫಾಲೋ ಮಾಡಿ ಅದರ ಅನ್ವಯನೇ ಸದ್ಯ ಕಾರ್ಯಾಚರಣೆ ಸಾಗ್ತಾ ಇರುವಂಥದ್ದು. ಹೀಗಾಗಿ ಇವತ್ತು ರಜೆ ಇದೆ, ಇವತ್ತು ಯಾವುದೇ ರೀತಿಯಾದಂಥ ಶೋಧ ಕಾರ್ಯ ಇಲ್ಲ. ಅಂದ್ರೆ ಗುಂಡಿಯನ್ನ ಅಗಿಯೋದಿರ್ಬೋದು, ಅಲ್ಲಿ ಬಂದು ಸ್ಥಳದಲ್ಲಿ ಮಾಡುವಂಥ ಯಾವುದೇ ರೀತಿಯಾದಂಥ ಆಕ್ಟಿವಿಟೀಸ್ಗಳು ಇವತ್ತಿಲ್ಲ. ಬಟ್ ನಾಳೆ ಮತ್ತೆ ಆರಂಭ ಆಗುತ್ತೆ. ಸೋಮವಾರ ಬೆಳಗ್ಗೆಯಿಂದನೇ ಎಸ್ ಐ ಟಿ ಅಧಿಕಾರಿಗಳು ಸೇರಿದಂತೆ ಇತರ ಅಧಿಕಾರಿಗಳ ಸಮ್ಮುಖದಲ್ಲಿ ದೂರುದಾರ ಅನಾಮಿಕ ವ್ಯಕ್ತಿ ಯಾರಿದ್ದಾನಲ್ಲ ಆತ ಏನು ಗುರುತಿಸ್ಕೊಟ್ಟಿದ್ದಾನೆ, ಇನ್ನುಳಿದಂತ ಮೂರು ಪಾಯಿಂಟ್ಗಳು ಜೊತೆಲಿ ಬಹಳ ಪ್ರಮುಖವಾಗಿ ಹದಿಮೂರು ಸ್ಥಳಗಳನ್ನ ಆತ ನಿಗದಿ ಮಾಡಿದ್ದ. ಇಂದೇ ಸ್ಪಾಟು, ಇಲ್ಲೇ ನಾನು ಅನೇಕ ವರ್ಷಗಳ ಹಿಂದೆ ಶವಗಳನ್ನ ಹೂತು ಹಾಕಿದ್ದೀನಿ, ಹಾಗಿತ್ತು ಹೀಗಿತ್ತು ಅವಸ್ಥೆಗಳೊಂದಾಗಿ ಕೋರ್ಟ್ ಮುಂದೆಯೂ ಕೂಡ ಅನೇಕ ವಿಚಾರಗಳನ್ನ ಆತ ಮುಂದಿಟ್ಟಿದ್ದಾನೆ. ಸದ್ಯ ಆ ನಿಟ್ಟಿನಲ್ಲಿ ಅಲ್ಲಿ ಬಂದೋಬಸ್ತನ್ನ ಕೊಡಲಾಗಿದೆ. ಯಾಕಂದ್ರೆ ಒಂದು ಕಡೆಯಲ್ಲಿ ಈ ಮೊನ್ನೆಯ ದಿನ, ಯಾವಾಗ ನಿನ್ನೆಯ ದಿನ ಕಾರ್ಯಾಚರಣೆ ಅಂತ ಮಾಡುವಂತ ಸಂದರ್ಭದಲ್ಲಿ ರಸ್ತೆಯ ಬದಿಯಲ್ಲೇ ಈ ಒಂಬತ್ತಿರ್ಬೋದು, ಹತ್ತನೇ ಪಾಯಿಂಟು ಇವೆಲ್ಲವೂ ಕೂಡ ಅಲ್ಲಿತ್ತು. ಆರಂಭಿಕವಾಗಿ ಒಂದು ಎರಡು ಮೂರು ನಾಲ್ಕು ಐದು ಆರುಗಳು ಪಾಯಿಂಟ್ಗಳಲ್ಲಿ ಕಾರ್ಯಾಚರಣೆ ಮಾಡಿದಾಗ ಇದು ನೇತ್ರಾವತಿ ನದಿಯ ತಟದ ಅರಣ್ಯ ಪ್ರದೇಶದ ಭಾಗದಲ್ಲಿತ್ತು, ನದಿಯ ಆ ಭಾಗದಲ್ಲಿತ್ತು. ಬಟ್ ನಿನ್ನೆ ದಿನ ನಡೆದಿರುವಂಥ ಕಾರ್ಯಾಚರಣೆ ಎಲ್ಲವೂ ಕೂಡ ರಸ್ತೆಯ ಪಕ್ಕದಲ್ಲೇ ಇತ್ತು. ರಸ್ತೆಗೆ ಒಂದು ಎರಡರಿಂದ ಮೂರು ಅಡಿ ಮೇಲ್ಭಾಗದಲ್ಲೇ ಅವೆಲ್ಲ ಲೊಕೇಶನ್ಸ್ಗಳನ್ನ ಪಾಯಿಂಟ್ ಮಾಡಲಾಗಿತ್ತು. ಈ ನಿಟ್ಟಿನಲ್ಲಿ ಸಂಚಾರ ವ್ಯವಸ್ಥೆಯನ್ನ ನೋಡ್ಕೊಳ್ಬೇಕು, ಜೊತೆಯಲ್ಲಿ ಯಾವುದೇ ರೀತಿಯಾದಂಥ ಲೋಪದೋಷಗಳಾಗಬಾರ್ದು, ಭದ್ರತೆಯನ್ನ ವಹಿಸಬೇಕಾಗಿರುವಂಥ ಜವಾಬ್ದಾರಿಯುತವಾಗಿ ಆ ಕಾರ್ಯಾಚರಣೆಗಳು ಸಾಗಿತ್ತು. ಒಟ್ಟಿನಲ್ಲಿ ನಾಳೆ ಮತ್ತೆ ಅಗಿಯುವಂಥ ಪ್ರಕ್ರಿಯೆಗಳನ್ನ ಅಧಿಕಾರಿಗಳು ಮಾಡಲಿದ್ದಾರೆ, ಉತ್ಖನನ ಕಾರ್ಯ ಆಗುತ್ತೆ. ಹಾಗಾಗಿ ನಾಳೆಯ ದಿನದ ಕಾರ್ಯಾಚರಣೆ ಮೇಲೆ ಸಾಕಷ್ಟು ಕುತೂಹಲ ಇದೆ. ಏನಾದರೂ ಸಿಗುತ್ತಾ, ಮೂಳೆಗಳು ಪತ್ತೆ ಆಗುತ್ತಾ, ಆತ ಹೇಳಿದಂತೆ ತಲೆಬುರುಡೆಗಳಿದೆಯಾ, ಇಡೀ ಒಂದು ಅಸ್ಥಿ ಪಂಜರವೇ ಎಲ್ಲ ಸಿಕ್ಕು ಬಿಡುತ್ತಾ ಅನ್ನೋ ಹಲವು ಕುತೂಹಲ, ಕೌತುಕತೆ ಎಲ್ಲರನ್ನ ಕಾಡ್ತಿರೋದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಆದಿತ್ಯ ರಾವ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ನಾಳೆಯ ದಿನ ಕಾರ್ಯಾಚರಣೆ ಯಾವ ರೀತಿಯಾಗಿ ಸಾಗುತ್ತೆ, ಜೊತೆಲಿ ಇವತ್ತು ಯಾವುದೇ ರೀತಿಯಾದಂಥ ಶೋಧ ಕಾರ್ಯ ಇಲ್ಲ, ಬಟ್ ಅಲ್ಲಿ ಭದ್ರತೆಯ ವ್ಯವಸ್ಥೆಯನ್ನ ಹೇಗೆಲ್ಲ ಮಾಡಿದ್ದಾರೆ ಅಂತ?
ಖಂಡಿತವಾಗಿಯೂ ಅಖಿಲೇಶ್, ಈಗಾಗಲೇ ಏನು ಆ, ಕಳೆದ ಆರು ಏಳು ದಿವಸಗಳಿಂದ ಏನು ಈ ಶೋಧ ಕಾರ್ಯ ಅಥವಾ ಧರ್ಮಸ್ಥಳ ಗ್ರಾಮ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದಂತಹ ಅಸಹಜ ಸಾವುಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನಾಮಧೇಯ ವ್ಯಕ್ತಿ ದೂರದ ದೂರಿನ ಅಡಿಯಲ್ಲಿ ಶೋಧ ಕಾರ್ಯ ಕೂಡ ಆರಂಭವಾಗಿರುವಂಥದ್ದು. ಈಗಾಗಲೇ ಆರು ದಿನಗಳು ಕಳೆದಿರುವ ಕಳೆದಿರುವಂಥದ್ದು. ಸರಿಸುಮಾರು ಹತ್ತು ಪಾಯಿಂಟ್ಗಳನ್ನು ಈಗಾಗಲೇ ಅಗೆಯಲಾಗಿತ್ತು. ಅದರಲ್ಲಿ ಒಂದು ಪಾಯಿಂಟ್ ನಲ್ಲಿ ಮಾತ್ರ, ಅಂದ್ರೆ ಆರನೇ ಪಾಯಿಂಟ್ ನಲ್ಲಿ ಮೃತದೇಹದ ಅಥವಾ ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿರುವಂತದ್ದು. ಅದ ಅದನ್ನ ಈಗಾಗಲೇ ಎಫ್ ಎಸ್ ಎಲ್ ಅಧಿಕಾರಿಗಳು ಅವರ ಸಂಶೋಧನಾ ಕೇಂದ್ರಕ್ಕೆ ರವಾನೆ ಮಾಡಲಿರುವಂತದ್ದು. ಕೆಲವೇ ದಿವಸಗಳಲ್ಲಿ ಅದರ ರಿಪೋರ್ಟ್ ಕೂಡ ಬರ್ಲಿಕ್ಕಿದೆ. ಆದ್ರೆ ನಾಳೆಯ ದಿವಸ ಏನಿದೆ ಅಂದ್ರೆ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಈ ಸ್ಪಾಟ್ಗಳೇನಿದೆ, ಈ ಪಾಯಿಂಟ್ಗಳನ್ನು ನಾಳೆ ಅಗೆಯುವಂತಹ ಪ್ರಕ್ರಿಯೆಗಳು ಕೂಡ ನಡೆಯಲಿಕ್ಕಿದೆ. ಯಾಕಂದ್ರೆ ಇವತ್ತು ಭಾನುವಾರ ಆದ ಕಾರಣ ಸರ್ಕಾರಿ ರಜೆ ಇದೆ, ಅದರಿಂದಾಗಿ ಯಾವ ಕೆಲವೊಂದು ಅಧಿಕಾರಿಗಳು ನಾವು ಆಗಲ್ಲ, ಇವತ್ತು ಆಗಲ್ಲ ಅಂತ ಹೇಳುವಂತಹ ಮಾತುಗಳನ್ನು ಹೇಳಿರುವಂತದ್ದು. ಆ ನಿಟ್ಟಿನಲ್ಲಿ ಇವತ್ತು ಉತ್ಖನನ ಕಾರ್ಯ ಸ್ಥಗಿತಗೊಂಡಿರುವಂತದ್ದು. ಬಳಿಕ ನಾಳೆ ಮತ್ತೆ ಈ ಉತ್ಖನನ ಕಾರ್ಯ ಆರಂಭಗೊಳ್ಳಿಕ್ಕಿದೆ. ನಾಳಿನ ದಿನ ಅಂದ್ರೆ ಹನ್ನೊಂದು ಹನ್ನೆರಡು ಹದಿಮೂರು ಪಾಯಿಂಟ್ಗಳೇನಿದೆ ಇಲ್ಲಿ ಈ ಪ್ರದೇಶದಲ್ಲಿ ಉತ್ಖನನ ಕಾರ್ಯವನ್ನು ಆರಂಭಗೊಳ್ಳಿ ಮಾಡ್ಲಿಕ್ಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಹ್ಮ್ ಬಳಿಕ ಈ ಪಾಯಿಂಟ್ ನಲ್ಲೂ ಯಾವ ರೀತಿ ಸಿಗುತ್ತೆ ಸಿಗಲ್ವೋ ಅಂತ ಹೇಳುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಆತ ಒಂಬತ್ತು ಹತ್ತು ಪಾಯಿಂಟ್ ನಲ್ಲಿ ನಿಖರವಾಗಿ ಹೇಳಿದ್ದ, ಇಲ್ಲಿ ಹತ್ತರಿಂದ ಹನ್ನೆರಡು ಮೃತದೇಹಗಳನ್ನು ನಾನು ಹೂತಿದ್ದೇನೆ ಅಂತ ಹೇಳುವಂತಹ ಮಾತುಗಳನ್ನ ಹೇಳಿದ್ದ. ಆದ್ರೆ ಒಂದೇ ಒಂದು ಕುರುಹುಗಳು ಕೂಡ ಆ ಭಾಗದಲ್ಲಿ ಪತ್ತೆಯಾಗಿಲ್ಲ, ಆ ಸ್ಥಳದಲ್ಲಿ ಪತ್ತೆಯಾಗಿಲ್ಲ. ಈ ನಿಟ್ಟಿನಲ್ಲಿ ನಾಳೆ ನಡೆಯುವಂತಹ ಉತ್ಖನನ ಪ್ರಕ್ರಿಯೆ ಹೇಗೆ ಆಗುತ್ತೆ ಅಥವಾ ಅಲ್ಲಿ ಏನಾದರೂ ಸಿಗುತ್ತಾ ಅಂತ ಹೇಳುವಂತದ್ದು ಮುಂದಿನ ತನಿಖೆ ಅಥವಾ ಮುಂದಿನ ಈ ಒಂದು ಉತ್ಖನನ ಪ್ರಕ್ರಿಯೆ ಏನಿದೆ, ಆತ ಗುರುತಿಸಿ ಇನ್ನಷ್ಟು ಇದೆ ಅಂತ ಹೇಳುವಂತಹ ಮಾತುಗಳನ್ನು ಏನು ಹೇಳ್ತಿದ್ದಾನೆ, ಆ ಪ್ರಕ್ರಿಯೆ ಏನಿದೆ ಅದಕ್ಕೆ ಪೂರಕವಾಗಿ ನಡೆಯುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಜೊತೆಗೆ ಇನ್ನು ನಾಳೆ ಹನ್ನೊಂದು ಮತ್ತು ಹನ್ನೆರಡು ಅಥವಾ ಹದಿಮೂರು ಈ ಮೂರು ಭಾಗದಲ್ಲಿ ಉತ್ಖನನ ಪ್ರಕ್ರಿಯೆ ಆಗ್ಲಿಕ್ಕಿದೆ. ಎಲ್ಲಾದ್ರೂ ಸಿಕ್ಕರೆ ಆ ಪ್ರೊಸೆಸ್ ಇನ್ನಷ್ಟು ದೀರ್ಘ ಸುದೀರ್ಘವಾಗ್ಲಿ ಆ ಸುದೀರ್ಘಗೊಳ್ಳಿಕ್ಕಿದೆ. ಜೊತೆಗೆ ಅಲ್ಲಿ ಮೊಹಜರು ಪ್ರಕ್ರಿಯೆ ಆಗಿರ್ಬೋದು ಮತ್ತು ಇನ್ನಿತರ ಆ ಎಲುಬುಗಳು ಸಿಕ್ಕರೆ ಅದನ್ನು ವಶಪಡಿಸಿಕೊಂಡು ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನು ರವಾನೆ ಮಾಡುವಂತಹ ಪ್ರಕ್ರಿಯೆಗಳಾಗಿರ್ಬೋದು, ಎಲ್ಲವೂ ಕೂಡ ನಡೀಲಿಕ್ಕಿರುವಂಥದ್ದು. ಆದ್ರೆ ಏನಾದ್ರು ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆತನನ್ನು ಎಸ್ ಐ ಟಿ ಅಧಿಕಾರಿಗಳು ಮತ್ತಷ್ಟು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಜೊತೆಗೆ ಆ ಆತನ ಹಿನ್ನೆಲೆ ಏನು ಮತ್ತು ಆತನ ವಿಚಾರಗಳ ಯಾರು, ಇನ್ನಷ್ಟು ಯಾರಾದ್ರೂ ಅವನ ಜೊತೆ ಶಾಮೀಲಾಗಿದ್ದಾರೆ ಅಂತ ಹೇಳುವಂತ ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ನಡೆಸುವ ಸಾಧ್ಯತೆಗಳು ಕೂಡ ಇರುವಂತದ್ದು.
ಹ್ಮ್ ಹ್ಮ್
ಅಖಿಲೇಶ್.
ಎಸ್, ಧನ್ಯವಾದಗಳು ಆದಿತ್ಯ ತಮ್ಮೆಲ್ಲ ಮಾಹಿತಿಗೆ. ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ರೇ*ಪ್ ಆಗಿದೆ. ಪಿಜಿ ಮಾಲೀಕನಿಂದಲೇ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಆಗಿದೆ. ನಿಜಕ್ಕೂ ಶಾಕಿಂಗ್ ವಿಚಾರ ಇದು. ಸೋಲದೇವನಹಳ್ಳಿಯಲ್ಲಿರುವಂತಹ ಪಿಜಿ ಮಾಲೀಕ ಅಶ್ರಫ್ನಿಂದ ಇಂಥದ್ದೊಂದು ಕೃತ್ಯ ಆಗಿದೆ. ಪಿಜಿಯಲ್ಲಿದ್ದಂತಹ ವಿದ್ಯಾರ್ಥಿಯ ಮೇಲೆ ಅಲ್ಲಿ ಪಿಜಿ ಮಾಲೀಕನಿಂದಲೇ ಅತ್ಯಾಚಾರ ಆಗಿದೆ. ಸೋಲದೇವನಹಳ್ಳಿಯಲ್ಲಿರುವಂತಹ ಪಿಜಿ ಮಾಲೀಕ ಅಶ್ರಫ್ನಿಂದ ಇಂಥದ್ದೊಂದು ಕೃತ್ಯ ನಡೆದಿರೋದು. ವಿದ್ಯಾರ್ಥಿನಿ ಪಿಜಿಗೆ ಸೇರಿ ಕೇವಲ ಹತ್ತು ದಿನ ಅಷ್ಟೇ ಕಳೆದಿತ್ತು. ನಿನ್ನೆ ತಡರಾತ್ರಿ ಕಾರಿನಲ್ಲಿ ವಿದ್ಯಾರ್ಥಿನಿಯನ್ನ ಹೊತ್ತೊಯ್ದಿದ್ದಾನೆ ಅಶ್ರಫ್. ವಿದ್ಯಾರ್ಥಿನಿ ಇದ್ದಂತಹ ಪಿಜಿಯ ಮಾಲೀಕ ಆತ ನಿರ್ಜನ ಪ್ರದೇಶಕ್ಕೆ ಹೊತ್ತೊಯ್ದು ಅತ್ಯಾಚಾರವನ್ನ ಎಸಗಿದ್ದಾನೆ ಈ ಕಾಮೆ. ವಿದ್ಯಾರ್ಥಿನಿಯಿಂದ ಸೋಲದೇವನಹಳ್ಳಿಯ ಠಾಣೆಗೆ ದೂರನ್ನ ಕೊಡಲಾಗಿದೆ. ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸರು ಅಶ್ರಫ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಬೆಚ್ಚಿ ಬೀಳಿಸ್ತಾ ಇದೆ ಈ ಪ್ರಕರಣ. ಸಾಲು ಸಾಲು ಅತ್ಯಾಚಾರದ ಪ್ರಕರಣನ ನೋಡ್ತಾ ಇದ್ದೀವಿ. ಪ್ರಕರಣದಲ್ಲಿ ಹಿಂದಿಂದ ಮಾಡಿದವ್ರಿಗೂ ಶಿಕ್ಷೆ ಆಗಿರುವಂತ ವಿಚಾರ ನೋಡಿ ಅದರ ಬೆನ್ನಲ್ಲೇ ಹಳ್ಳಿಯಲ್ಲಿರುವಂತಹ ಪಿ ಜಿ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಈತನೇ ನೋಡಿ ಆ ಕಾಮಿ, ಆತನ ಮೇಲೆ ಇರುವಂತಹ ಆರೋಪ ಇದು. ಸದ್ಯ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಈತ ಪಿ ಜಿಯ ಮಾಲೀಕನಾಗಿರ್ತಾನೆ. ಗಮನಿಸ್ತಾ ಇದೀವಿ ನೋಡಿ, ಇದೇ ಒಂದು ಪಿ ಜಿ ಆಗಿರುತ್ತೆ. Soladevanahalli ಯಲ್ಲಿ ಈ ಪಿ ಜಿ ಇದೆ. ಈ ವಿದ್ಯಾರ್ಥಿನಿ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜು ಒಂದರಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿರ್ತಾರೆ. ಜಸ್ಟ್ ಹತ್ತೇ ಹತ್ತು ದಿನ ಆಗಿತ್ತಂತೆ ಈ ಪಿ ಜಿಗೆ ಬಂದು. ವಿದ್ಯಾಭ್ಯಾಸದ ಸಲುವಾಗಿ ಪಾಪ ಎಲ್ಲಿಂದೋ ಬಂದಿರ್ತಾರೆ, ಓದಬೇಕನ್ನೋ ಕನಸು ಕಟ್ಕೊಂಡಿರ್ತಾರೆ. ಪಿ ಜಿಯಲ್ಲಿರುವಂತಹ ಸಂದರ್ಭದಲ್ಲಿ ಅದು ಹತ್ತು ದಿನ ಆಗಿತ್ತು ಈ ಪಿ ಜಿಗೆ ಸೇರಿ. ಇದನ್ನೇ ಬಳಸ್ಕೊಂಡು ಇಂಥದ್ದೊಂದು ದುಷ್ಕೃತ್ಯವನ್ನ ಎಸಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನೆಲಮಂಗಲದ ಪ್ರತಿನಿಧಿ ಮೂರ್ತಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಮೂರ್ತಿ, ಯಾವಾಗ ಈ ಘಟನೆ ಆಯ್ತು ನಿನ್ನೆ, ಎಷ್ಟೊತ್ತಿನ ಸಂದರ್ಭದಲ್ಲಿ? ಅದಾದ್ಮೇಲೆ ನಿರ್ಜನ ಪ್ರದೇಶ ಅಂತಂದ್ರೆ ಆ ಪ್ರದೇಶ ಯಾವುದು, ಎಲ್ಲಿತ್ತು? ಜೊತೆಯಲ್ಲಿ ಈತ ಸದ್ಯ ಏನ್ ಹೇಳ್ತಿದ್ದಾನೆ, ನಾನು ಹೌದಾ ಇಲ್ವಾ, ಸದ್ಯ ಏನೆಲ್ಲ ಕ್ರಮ ಆಗಿದೆ ಈತನ ಮೇಲೆ ಸದ್ಯ?
ಅಖಿಲೇಶ್, ಏನು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ ಆ ಕಾಲೇಜಿನಲ್ಲಿ ಹತ್ತೊಂಬತ್ತು ವರ್ಷದ ಬಿ ಬಿ ಎಗೆ ಸೇರಿದಂತ ಈ ವಿದ್ಯಾರ್ಥಿನಿ ಮತ್ತೆ ಏನು ಮೂವತ್ತೆರಡು ವರ್ಷದ ಅಶ್ರಫ್ ಅನ್ನೋ ಆರೋಪಿ ಏನಿದ್ದಾನೆ ಅವನು ಪಿ ಜಿ ಮಾಲೀಕ ಕೂಡ ಆಗಿದ್ದಾನೆ. ಆಕೆಯನ್ನ ಸಲಿಗೆಯಿಂದ ಆಚೆ ಕರ್ಕೊಂಡೋಗಿ ಬರುವ ನೆಪದಲ್ಲಿ ತನ್ನ ಕಾರ್ನಲ್ಲಿ ಕರ್ಕೊಂಡೋಗಿ ಏನು ಅಲ್ಲೇ ಸಮೀಪದಲ್ಲಿದ್ದಂತ ನಿರ್ದೇಶನ ಪ್ರ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಮಾಡಿರುವಂತ ಘಟನೆ ಏನಿದು Soladevanahalli ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಈತ ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಈಕೆಯನ್ನ ಆಚೆ ಕರ್ಕೊಂಡು ಬಂದಿದ್ದಾನೆ. ಸುಮಾರು ಎರಡು ಗಂಟೆ ಸುಮಾರಿಗೆ ಏನು ಅತ್ಯಾಚಾರ ಎಸಗಿದ ಬಳಿಕ ಏನು ತನ್ನ ಕಾರ್ನಲ್ಲಿ ವಾಪಸ್ ಕರ್ಕೊಂಡ್ಬಂದು ಅದೇ ಪಿ ಜಿಗೆ ಬಿಟ್ಟಿದ್ದಾನೆ. ಮತ್ತೆ ಏನು ಆಕೆ ಏನು ಮೊದಲೇ ನೊಂದಿದ್ಲು, ಆಕೆ ಪಿ ಜಿಯ ಇತರೆ ಸ್ನೇಹಿತರ ಬಳಿ ಚರ್ಚೆ ನಡೆಸಿ ಏನು ಧೈರ್ಯವಾಗಿ ಸಮೀಪದ Soladevanahalli ಪೊಲೀಸ್ ಠಾಣೆಗೆ ತೆರಳಿ ಈತನ ಮೇಲೆ ದೌರ್ಜನ್ಯದ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರುವಂತದ್ದು. ಬಳಿಕ ಏನು ತಕ್ಷಣವೇ ಆತನನ್ನ ಏನು ಮನೆಯಲ್ಲಿ ಏನ್ ಮನಗಿದ್ದ ಆ ವೇಳೆಯಲ್ಲಿ ಪೊಲೀಸರು ಅಲರ್ಟ್ ಆಗಿ ಆತನನ್ನ ಬಂಧಿಸಿದ್ರು. ಏನು ಈ ವಿದ್ಯಾರ್ಥಿನಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕೇರಳದಿಂದ ಬಂದು ಕೇವಲ ಹತ್ತು ದಿನ ಮಾತ್ರ ಆಗಿತ್ತು. ಈ ಆರೋಪಿ ಅಶ್ರಫ್ ಕಡೆಯಿಂದಲೇ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇಂಜಿನಿಯರಿಂಗ್ ಏನ್ ಕಾಲೇಜಿಗೆ ಹೀಗೆ ಈತನೇ ಸೇರಿಸಿದ್ದ. ಮತ್ತೆ ಈತನ ಪಿ ಜಿಯಲ್ಲೇ ವಾಸವಿದ್ದಂತ ವಿದ್ಯಾರ್ಥಿನಿ ಈತೆ ಏನು ಪ್ರತಿಷ್ಠಿತ ಕಾಲೇಜ್ ಏನಿದೆ ಅಲ್ಲೇ Soladevanahalli ಠಾಣೆ ಸಮೀಪ ಮತ್ತೆ ಕಾಲೇಜ್ಗೂ ಸಮೀಪ ಆಗಿರೋಂಥ ಒಂದು ಆ ಪಿ ಜಿ ಪಿ ಜಿ ಆಗಿ ಇದಾಗಿತ್ತು. ಬರೀ ಕೇರಳ ರಾಜ್ಯದ ವಿದ್ಯಾರ್ಥಿಗಳೇ ಈ ಏನು ಈ ಪ್ರತಿಷ್ಠಿತ ಕಾಲೇಜ್ ಏನಿದೆ ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಬ್ರೋಕರ್ಗಳ ಮುಖಾಂತರ ಕಂಪ್ಲೀಟ್ ಏನು ಈ ಪ್ಯಾಕೇಜ್ ಏನಿದೆ ಆ ಪ್ಯಾಕೇಜ್ಗೆ ಈ ಬ್ರೋಕರ್ಗಳ ಮುಖಾಂತರ ಏನು ಕೇರಳ ರಾಜ್ಯದಿಂದ ವಿದ್ಯಾರ್ಥಿಗಳನ್ನ ಕರ್ಕೊಂಬಂದು ಇವರ ಪಿ ಜಿಯಲ್ಲೇನೆ ಏನು ವಾಸ ವಾಸವಿರಂಗೆ ಏನು ಆ ಪಿ ಜಿಯಲ್ಲಿ ಅವಕಾಶ ಮಾಡಿಕೊಡುವಂಥದ್ದು. ಹಾಗಾಗಿ ಏನು ಈ ಒಂದು ಪಿ ಜಿಯಲ್ಲೇ ಉಳ್ಕೊಂಡಿದ್ಲು.
ಹ್ಮ್ ಹ್ಮ್
ಹಾಗಾಗಿ ಅದೇ ಒಂದು ಸಲಿಗೆಯಿಂದ ಈತ ಆಚೆ ಕರ್ಕೊಂಡೋಗಿ ಏನು ಹತ್ತೊಂಬತ್ತು ವರ್ಷದ ಏನು ಬಿ ಬಿ ಎ ವಿದ್ಯಾರ್ಥಿನಿ ಏನಿದೆ ಆ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಎಸಗಿರುವಂಥದ್ದು. ಸದ್ಯ ಏನು ಸೀನ್ ಆಫ್ ಕ್ರೈಮ್ ಕ್ರೈಮ್ನವರು ಸ್ಥಳಕ್ಕೆ ಬಂದು ಸ್ಥಳನ ಪರಿಶೀಲನೆ ಮಾಡಿ ಏನು ಸ್ಥಳದಲ್ಲಿ ಅಕ್ಕಪಕ್ಕ ಇರೋಂಥ ಸಿ ಸಿ ಕ್ಯಾಮ್ರಾಗಳನ್ನ ಏನು ಪ ಶೋಧನೆ ನಡೆಸಿ ಈಗ ಆರೋಪಿಯನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾರಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮೂರ್ತಿ ತಮ್ಮೆಲ್ಲ ಮಾಹಿತಿಗೆ. ನಿಯಂತ್ರಣ ತಪ್ಪಿ ಕಾಲುವೆಗೆ ಉರುಳಿದೆ ಬೊಲೆರೋ ಕಾರು. ಭೀಕರ ದುರಂತದಲ್ಲಿ ಹನ್ನೊಂದು ಮಂದಿ ದಾರುಣ ಸಾವನ್ನಪ್ಪಿದ್ದಾರೆ. ಉತ್ತರ ಪ್ರದೇಶದ ಗೊಂಡಾ ಜಿಲ್ಲೆಯಲ್ಲಿ ಈ ದುರ್ಘಟನೆಯಾಗಿದೆ. ನಿಯಂತ್ರಣ ತಪ್ಪಿ ಕಾಲುವೆಗೆ ಉರುಳಿದೆ ಬೊಲೆರೋ ಕಾರು. ಈ ಭೀಕರ ದುರಂತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಬೇಸರದ ವಿಚಾರ. ದೇವಸ್ಥಾನಕ್ಕೆ ತೆರಳುತ್ತಿರುವಂತಹ ಸಂದರ್ಭದಲ್ಲಿ ಭೀಕರ ಅಪಘಾತ ಆಗಿದೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಾಗಿರುವಂತಹ ಘಟನೆ ಇದು. ಅಲ್ಲಿನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸಂತಾಪವನ್ನ ಸೂಚಿಸಿದ್ದಾರೆ. ಅಪಘಾತದಲ್ಲಿ ಮೃತಪಟ್ಟಿದ್ದಾರಲ್ಲ ಅವರ ಕುಟುಂಬಸ್ಥರಿಗೆ ಎರಡು ಲಕ್ಷ ಪರಿಹಾರ, ಇನ್ನು ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಅಪಘಾತದ ಭೀಕರತೆ ಎಷ್ಟರ ಮಟ್ಟಿಗಿದೆ ಅಂತ. ಎಲ್ಲರೂ ಕೂಡ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪಿ ಕಾಲುವೆಗೂ ಬಿದ್ದಿದೆ.
अचानक से पता नहीं कैसे चले गए नहर में।
रोना बेटा, रोना रोना। गांव कौन सा पड़ेगा बेटा? चौराहा पीहा गांव।
ಸೊ ಆ ನಿಟ್ಟಿನಲ್ಲಿ ಸದ್ಯ ಗಮನಿಸ್ತಾ ಇದೀವಿ ನೋಡಿ, ಈಗ ಅಪಘಾತದಲ್ಲಿ ಮೃತಪಟ್ಟಿರುವಂತಹ ಕುಟುಂಬಸ್ಥರಿಗೆ ಎರಡು ಲಕ್ಷ ಪರಿಹಾರವನ್ನ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಇನ್ನೂ ಕೂಡ ಎಕ್ಸ್ಗ್ರಾಟಿವ್ ಆಗಿ ಎರಡು ಲಕ್ಷ ರೂಪಾಯಿಯನ್ನ P M N R F ಆ ಮೂಲಕವಾಗಿ ಅದರ ಆ ಪರಿಹಾರ ನಿಧಿಯಿಂದ ಮೃತಪಟ್ಟವರಿಗೆ ಹಣವನ್ನ ಘೋಷಿಸಿದ್ದಾರೆ. ಅಧಿಕೃತವಾಗಿ ಸದ್ಯ ಅವರ ಖಾತೆಯ ಮೂಲಕವಾಗಿ ಸಂತಾಪವನ್ನ ಸೂಚಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಸಿಎಂ ಸಿದ್ದುಗೆ ಕನ್ನಡದಲ್ಲೇ ಸ್ಟಾಲಿನ್ ಶುಭಾಶಯವನ್ನ ಕೋರಿದ್ದಾರೆ. ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ ಸಿಎಂ ಎಂ ಕೆ ಸ್ಟಾಲಿನ್ ಅವರು. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಸಿಎಂ ಸಿದ್ದರಾಮಯ್ಯನವರ ಹುಟ್ಟುಹಬ್ಬಕ್ಕೆ ಕನ್ನಡದಲ್ಲೇ ಟ್ವೀಟ್ ಮಾಡಿ ವಿಶ್ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಎಪ್ಪತ್ತೆಂಟನೆಯ ಜನ್ಮದಿನದ ಅಂಗವಾಗಿ ಕನ್ನಡದಲ್ಲೇ ಸ್ಟಾಲಿನ್ ಅವರು ಅವರಿಗೆ ಶುಭಾಶಯವನ್ನ ಕೋರಿದ್ದಾರೆ. ಭಾಷಾ ಹಕ್ಕುಗಳನ್ನ ರಕ್ಷಿಸುವಲ್ಲಿ ಬಲವಾದ ನಿಮ್ಮ ಧ್ವನಿ ಪ್ರಜಾಪ್ರಭುತ್ವದ ಚೈತನ್ಯವನ್ನ ಪ್ರತಿಬಿಂಬಿಸ್ತಾ ಇದೆ. ನಿಮ್ಮ ಈ ಮೌಲ್ಯ ಭಾರತದಲ್ಲಿ ಮಹತ್ವವನ್ನ ಹೊಂದಿದೆ. ನಿಮಗೆ ಮತ್ತಷ್ಟು ಶಕ್ತಿ, ಸಂತೋಷ ಎಲ್ಲ ಸಿಗಲಿ ಅಂತ ಸ್ಟಾಲಿನ್ ಅವರು ಕನ್ನಡದಲ್ಲೇ ಎಲ್ಲವನ್ನ ಬರೆದು ಮುಖ್ಯಮಂತ್ರಿಗಳ ಸಿಎಂ ಸಿದ್ದರಾಮಯ್ಯನವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ಕೋರಿದ್ದಾರೆ. ಸದ್ಯ ಗಮನಿಸ್ತಾ ಇದ್ದೀವಿ, ಅಧಿಕೃತವಾಗಿ ಎಂ ಕೆ ಸ್ಟಾಲಿನ್ ಅವರು ವಿಶ್ ಮಾಡಿರುವಂತಹ ಪ್ರತಿಯನ್ನ, ಫೋಟೋವನ್ನ ಹಂಚಿಕೊಂಡು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಅಂದ್ರೆ ತಿರುವಂತಂದ್ರೆ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದರ ಮುಂದುವರೆದಂತೆ ಭಾಷಾ ಹಕ್ಕುಗಳನ್ನ ರಕ್ಷಿಸುವಲ್ಲಿ, ಸಾಮಾಜಿಕ ನ್ಯಾಯವನ್ನ ಮುನ್ನಡೆಸುವಲ್ಲಿ ನಿಮ್ಮ ಬಲವಾದ ಧ್ವನಿಯು ನಿಜವಾದಂಥ ಒಕ್ಕೂಟ ಮತ್ತು ಅಂತರ್ಗತ ಪ್ರಜಾಪ್ರಭುತ್ವದ ಚೈತನ್ಯವನ್ನ ಪ್ರತಿಬಿಂಬಿಸ್ತಾ ಇದೆ. ಈ ಮೌಲ್ಯಗಳು ಇಂದಿನ ಭಾರತಕ್ಕೆ ಬೇಕು. ಭಾರತದ ಮಹತ್ವವನ್ನ ಬಹಳಷ್ಟು ಹೊಂದಿದೆ ಭಾರತದಲ್ಲಿ. ನಿಮಗೆ ಮತ್ತಷ್ಟು ಶಕ್ತಿ, ಸಂತೋಷ ಎಲ್ಲವೂ ಸಿಗ್ಲಿ ಅನ್ನೋದಾಗಿ ಎಂ ಕೆ ಸ್ಟಾಲಿನ್, ತಮಿಳುನಾಡಿನ ಮುಖ್ಯಮಂತ್ರಿ, ಕನ್ನಡದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಶುಭಾಶಯವನ್ನ ಕೋರಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಎಪ್ಪತ್ತ ಎಂಟನೆಯ ಹುಟ್ಟುಹಬ್ಬ. ಈ ಅಂಗವಾಗಿ ಎಲ್ಲ ಇತರ ರಾಜಕೀಯ ವಲಯ ಎಲ್ಲ ಕ್ಷೇತ್ರದಿಂದಲೂ ಕೂಡ ಅವರಿಗೆ ಶುಭಾಶಯಗಳು ಬರ್ತಾ ಇದೆ. ಬಟ್ ಈಗ ತಮಿಳುನಾಡು ಕನ್ನಡ ಅಂದಾಗ ಭಾಷೆ ವಿಚಾರದಲ್ಲಿ ಬಹಳಷ್ಟು ಒಂದು ಎಲ್ಲರ ಚಿತ್ತ ಇರುವಂತ ವಿಚಾರ. ಹಾಗಾಗಿ ಸಿಎಂ ಎಂ ಕೆ ಸ್ಟಾಲಿನ್ ಈಗ ಟ್ವೀಟ್ ಮಾಡಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಉದ್ಘಾಟನೆಗೆ ಆಗಮಿಸುತ್ತಿರುವ ಮುಖ್ಯ ಅತಿಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹೃದಯ ಪೂರ್ವಕ ಸ್ವಾಗತ.
ನಮ್ದೊಂಥರ ಮ್ಯೂಸಿಕಲ್ ಚೇರ್ ಇದ್ದಂಗೆ, ಸೀಟಿ ಊದಿದ್ರೆ ಕೂತ್ಕೊಂಡ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಶಿವರಾಜ್ ಎಸ್ ತಂಗಡಗಿ, ಹಿಂದುಳಿದ ವರ್ಗಗಳ ಕಲ್ಯಾಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು.
ಸೋರಿಯಾಸಿಸ್ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದೀರಾ? ಎಷ್ಟೇ ಚಿಕಿತ್ಸೆ ಪಡೆದ್ರೂ ಸೋರಿಯಾಸಿಸ್ ವಾಸಿಯಾಗ್ತಿಲ್ವಾ? ಆಯುರ್ವೇದದಲ್ಲಿದೆ ಸೋರಿಯಾಸಿಸ್ಗೆ ಸೂಕ್ತ ಚಿಕಿತ್ಸೆ. ಚಿಕಿತ್ಸೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ ಡಾಕ್ಟರ್ ಸಂತೋಷ್ ಗುರುಜಿ. ಆರೋಗ್ಯ ದೇಗುಲ ವೀಕ್ಷಿಸಿ ಸಂಜೆ ನಾಲ್ಕು ಮೂವತ್ತಕ್ಕೆ.
Welcome back. ಕಟಾವಿಗೆ ಬಂದಿದ್ದಂತ ಟನ್ಗಟ್ಟಲೆ ಮೆಕ್ಕೆಜೋಳವನ್ನ ನಾಶ ಮಾಡಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತಕ್ಕೂ ಹೆಚ್ಚು ಎಕರೆಯಲ್ಲಿ ಬೆಳೆದಿದ್ದಂತ ಬೆಳೆಯನ್ನ ನಾಶ ಮಾಡಲಾಗಿದೆ.
ಈ ಘಟನೆ ನಡೆದಿರೋದು ದಾವಣಗೆರೆಯ ಹರಪನಹಳ್ಳಿಯ ಪ್ರದೇಶದಲ್ಲಿ. ಸದ್ಯ ಈಗ ರೈತರ ಮೇಲೆ ಅಧಿಕಾರಿಗಳು ದರ್ಪವನ್ನ ತೋರ್ತಿದ್ದಾರೆ ಅನ್ನೋದಾಗಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ತಾಳೆದಹಳ್ಳಿ ತಾಂಡ ಜೊತೆಲಿ ಮಾಚಿಹಳ್ಳಿ, ಕೊರಚರಹಟ್ಟಿ ಗ್ರಾಮದ ರೈತರು ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಸರ್ವೆ ನಂಬರ್ ಮೂವತ್ತೊಂದು ಮುನ್ನೂರ ಎಂಬತ್ತಾರರಲ್ಲಿ ಬೆಳೆದಿದ್ದಂತ ಮೆಕ್ಕೆಜೋಳದ ಬೆಳೆಯನ್ನ ನಾಶ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು, ಸಾಗುವಳಿ ಪತ್ರ ಆರ್ ಟಿ ಸಿಯನ್ನ ಹೊಂದಿದ್ರೂ ಕೂಡ ಅಧಿಕಾರಿಗಳಿಂದ ದೌರ್ಜನ್ಯ ಆಗಿದೆ. ಅರಣ್ಯ ಇಲಾಖೆಗೆ ಸೇರಿದ್ದ ಜಾಗ ಅನ್ನೋದಾಗಿ ಸದ್ಯ ಅಧಿಕಾರಿಗಳು ನಾಶ ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಮೆಕ್ಕೆಜೋಳವನ್ನ ಬೆಳೆದಿರ್ತಾರೆ, ಇನ್ನೇನು ಕಟಾವಿಗೂ ಕೂಡ ಬಂದಿತ್ತಂತೆ. ಬಟ್ ಆದ್ರೆ ಕೈಗೆ ಬಂದಂತ ತುತ್ತು ಬಾಯಿಗೆ ಬಂದಿಲ್ಲ. ಸಾಲ ಮಾಡಿದ್ರು ಏನೋ ರೈತರು ಕಷ್ಟಪಟ್ಟು ಬೆಳೆದಿರ್ತಾರೆ, ಇನ್ನೇನು ಬೆಳೆ ಕೈಗೆ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ನಮ್ಮ ಮೇಲೆ ದರ್ಪ ತೋರಿದ್ದಾರೆ. ಸರ್ವೆ ನಂಬರ್ ಮೂವತ್ತೊಂದು ಮತ್ತು ಮುನ್ನೂರ ಎಂಬತ್ತಾರರಲ್ಲಿ ಬೆಳೆದಿರುವಂತಹ ಈ ಬೆಳೆ ಏನಿದೆಯಲ್ಲ ಎಲ್ಲವನ್ನ ಇದು ಅರಣ್ಯ ಇಲಾಖೆಗೆ ಸೇರಿದ ಜಾಗ ಅನ್ನೋದಾಗಿ ಅಲ್ಲಿನ ಸ್ಥಳೀಯ ಇಲಾಖೆಯ ಅಧಿಕಾರಿಗಳು ಎಲ್ಲವನ್ನ ನಾಶ ಮಾಡಿದ್ದಾರೆ. ಗಮನಿಸ್ತಾ ಇದೀವಿ, ಆ ಜೆ ಸಿ ಬಿಯಲ್ಲಿ ನೋಡಿ ಕಂಪ್ಲೀಟ್ ಏನಿಲ್ಲ, ಈಗ ಬಯಲಾಗಿಬಿಟ್ಟಿದೆ ಅದು. ಹಾಗಾಗಿ ಅಧಿಕಾರಿಗಳಿಂದ ಬೆಳೆ ನಾಶ ಆಗಿದೆ, ಬೆಳೆ ನಾಶ ಮಾಡಬೇಡಿ ಅಂತ ರೈತರು ಗೋಗರಿತಾ ಇದ್ರು, ಆದ್ರೂ ಕೂಡ ಹಿಂಗ್ ಮಾಡಿದ್ದಾರೆ.
ಇದು ಯಾರ್ದಂದ್ರೆ ಸ್ಪಾಟಿಗೆ ನಮಗೆ ಗೊತ್ತಾಗಲ್ಲ.
ನೀವು ಕನಿಷ್ಠ
ಸರ್ವೇನ್ ಕಳಿಸಿದ್ರೆ ನಿಮ್ಗೆ ಯಾವ ಸರ್ವೆ ನಂಬರ್ ಆಗಿದೆ ಅಂತ ಗೊತ್ತಾಗುತ್ತೆ. ಹೇಳೋದ್ ಅರ್ಥ ಆಯ್ತಾ?
ಮತ್ತೇನ್ ಮಾಡ್ಬೇಕಿತ್ತು ಸರ್? ಬೆಳೆ ಎಲ್ಲ ಅಳಸ್ ಹಾಕೊಂಡು ಬೇಸಿಗೆ ಕಳ್ಸೋ ಮುಂದೆ ಸ್ಪಾಟಿಗೆ ಕಳ್ಸಿ ಕಳ್ಸಿ
ನೋಡಪ್ಪ, ಇದು ಹೇಳೋದ್ರೆ ಕೇಳು. ಇದು ಯಾರ್ದಂದ್ರೆ ಫಾರೆಸ್ಟ್ ಹೇಳ್ತಾರ
ನೀವು ಕನಿಷ್ಠ ಎಲ್ಲಿದೆ ಅಂತ ಹೇಳಿ ನೋಡಕ್ಕಾಗದೆ ನಮಗೆ ಇಂಥ ದೌರ್ಜನ್ಯ ಮಾಡಿ ಕಳ್ಸಿದ್ರೆ ಸರ್, ಎಲ್ಲ ಎಸ್ ಸಿ ರೈತರು ಸರ್ ಉಳುಮೆ ಮಾಡ್ತಿರೋದು.
ದೌರ್ಜನ್ಯ ಯಾರು ಮಾಡಲ್ಲ. ಇದನ್ನ ಫಾರೆಸ್ಟ್ ಇಂದ ಕೇಳು.
ಎಲ್ಲ ದಾಖಲೆಗಳಿದಾವೆ, ಹಳೆ ದಾಖಲೆಗಳಿದಾವೆ.
ಹೌದು, ಫಾರೆಸ್ಟ್ ಇಂದ ಜಮೀನು.
ನೀವು ಬರ್ರಿ ಬರ್ರಿ.
ಸ್ಪಾಟಿಗೆ ನಮಗೆ ಗೊತ್ತಾಗಲ್ಲ. ಸರ್ವೇನ್ ಕಳಿಸಿದ್ರೆ ನಿಮ್ಗೆ ಯಾವ ಸರ್ವೆ ನಂಬರ್ ಆಗಿದೆ ಅಂತ ಗೊತ್ತಾಗುತ್ತೆ. ಹೇಳೋದ್ ಅರ್ಥ ಆಯ್ತಾ?
ಮತ್ತೇನ್ ಮಾಡ್ಬೇಕಿತ್ತು ಸರ್? ಬೆಳೆ ಎಲ್ಲ ಅಳಸ್ ಹಾಕೊಂಡು ಬೇಸಿಗೆ ಕಳ್ಸೋ ಮುಂದೆ ಸ್ಪಾಟಿಗೆ ಕಳ್ಸಿ ಕಳ್ಸಿ
ನೋಡಪ್ಪ, ಇದು ಹೇಳೋದ್ರೆ ಕೇಳು. ಇದು ಯಾರ್ದಂದ್ರೆ ಫಾರೆಸ್ಟ್ ಹೇಳ್ತಾರ
ನೀವು ಕನಿಷ್ಠ ಎಲ್ಲಿದೆ ಅಂತ ಹೇಳಿ ನೋಡಕ್ಕಾಗದೆ ನಮಗೆ ಇಂಥ ದೌರ್ಜನ್ಯ ಮಾಡಿ ಕಳ್ಸಿದ್ರೆ ಸರ್, ಎಲ್ಲ ಎಸ್ ಸಿ ರೈತರು ಸರ್ ಉಳುಮೆ.
ದೌರ್ಜನ್ಯ ಯಾರು ಮಾಡಲ್ಲ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಮಲ್ಲಿಕಾರ್ಜುನ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಲ್ಲಿಕಾರ್ಜುನ್, ಈ ಬೆಳೆ ಬೆಳೆದಿರುವಂತಹ ಜಾಗ ಯಾರ ಹೆಸರಲ್ಲಿದೆ? ಆರ್ ಟಿ ಸಿಯಲ್ಲಿ ಯಾರ ಹೆಸರಿದೆ? ಮತ್ತೊಂದು ಕಡೆಯಲ್ಲಿ ಅಧಿಕಾರಿಗಳು ಇಷ್ಟೊಂದು ತರಾತುರಿಯಲ್ಲಿ ನಾಶ ಮಾಡಿರೋದಕ್ಕೆ ಏನ್ ಕಾರಣ? ಸದ್ಯ ಏನೆಲ್ಲ ಬೆಳವಣಿಗೆ ಆಗಿದೆ ವಿಚಾರವಾಗಿ? ಎಸ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ನೋಡಿ, ದೃಶ್ಯದಲ್ಲೂ ಕೂಡ ನೋಡ್ತಾ ಇದೀವಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ. ಜೆ ಸಿ ಪಿಗಳನ್ನ ತೆಗೆದುಕೊಂಡು ಬಂದು ಅಧಿಕಾರಿಗಳು ನಮ್ಮ ಮೇಲೆ ದರ್ಪ ತೋರಿದ್ದಾರೆ. ಪಾಪ ಅಲ್ಲೊಂದು ತಾಯಿ ಬಿದ್ದು ಬಿದ್ದು ಗೋಗರಿತಾ ಇದ್ರು, ನಾಶ ಮಾಡಬೇಡಿ ಪಾಪ, ಕಷ್ಟಪಟ್ಟು ಬೆಳೆದಿದ್ದೀವಿ, ನಮ್ಮ ಮಾತು ಕೇಳಿ ಅಂತ. ಮತ್ತೊಂದ್ ಕಡೆ ಆರ್ ಟಿ ಸಿ ಮತ್ತು ಸಾಗುವಳಿ ಪತ್ರದಲ್ಲಿ ಅವ್ರ ಹೆಸರಿದೆಯಂತೆ. ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಇಷ್ಟೊಂದು ತರಾತುರಿಯಲ್ಲಿ ಇಂಥ ಕೆಲಸ ಮಾಡಿದ್ದಾರೆ? ಏನಿದೆ ಇದರ ಹಿಂದೆ?
ಹೀಗಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ಲೇಬೇಕು, ಆಗ್ಲೇಬೇಕು. ಫಸ್ಟ್ ಆಫ್ ಆಲ್ ಸರಿಯಾಗಿ ಪರಿಶೀಲನೆ ಮಾಡಬೇಕು. ಒಂದು ವೇಳೆ ಆ ಜಾಗ ಸರ್ಕಾರದ್ದೇ ಆಗಿದ್ರೂ ಕೂಡ ಅವರೇನು ಮನೆ ಕಟ್ಟಿಲ್ಲ, ಅವರೇನು ಬೇಲಿ ಹಾಕೊಂಡು ಕೂತಿಲ್ಲ, ಪಾಪ ರೈತರು ಕಷ್ಟಪಟ್ಟು ಬೆಳೆದಿದ್ದಾರೆ, ಆ ಕಟಾವು ಮಾಡಿ ಆದ್ರೂ ಕೂಡ ಮುಂದಿನ ಕ್ರಮ ಮಾಡ್ಬೋದಲ್ಲ. ಬಟ್ ಅದನ್ನ ಹೊರತಾಗಿ ಅಧಿಕಾರಿಗಳು ಯಾಕೆ ಈ ರೀತಿಯಾಗಿ ತರಾತುರಿಯಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ? ಹೀಗಾಗಿ ಹರಪನಹಳ್ಳಿ ಸದ್ಯ ಅಲ್ಲಿನ ರೈತರು ಆಕ್ರೋಶ ಹೊರಗಾಗ್ತಿದ್ದಾರೆ. ಎಸ್, ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ಆ ಜಾಗ ಯಾರ ಹೆಸರಲ್ಲಿದೆ, ಮತ್ತೊಂದ್ ಕಡೆಯಲ್ಲಿ ಇಷ್ಟೊಂದು ತರಾತುರಿಯಲ್ಲಿ ಅದನ್ನ ತೆರವು ಮಾಡೋದು, ಆ ಬೆಳೆ ನಾಶ ಮಾಡುವಂತ ಕೆಲಸ ಯಾಕೆ ಮಾಡ್ತಿದ್ದಾರೆ ಅಂತ?
ಹಾ ಖಂಡಿತ ಅಖಿಲೇಶ್, ಏನಂತಾರೆ ಇತ್ತೀಚಿನ ದಿನಗಳಲ್ಲಿ ಈ ತರ ಒಂದು ಏನು ಅಧಿಕಾರಿಗಳ ಒಂದು ದಬ್ಬಾಳಿಕೆ ಮತ್ತು ರೈತರ ಮೇಲೆ ಈ ತರ್ತಕ್ಕಂಥ ಆಗ್ತಕ್ಕಂಥ ಒಂದು ಏನಿದೆ ನಿಜಕ್ಕೂ ಒಂದು ಬೇಸರ ತರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ಅದರಲ್ಲಿ ಪ್ರಮುಖವಾಗಿ ಆ ಹರಪನಹಳ್ಳಿ ತಾಲೂಕಿನ ತಾಳೆದಹಳ್ಳಿ ತಾಂಡ ಹಾಗೂ ಮಾಚಿಹಳ್ಳಿ ಕೊರಚರಹಟ್ಟಿ ಗ್ರಾಮದ ರೈತರ ಮೇಲೆ ಒಂದು ಅಧಿಕಾರಿಗಳು ದೌರ್ಜನ್ಯ ಮಾಡತಕ್ಕಂಥದ್ದು.
ಹ್ಮ್ ಹ್ಮ್
ಮಾಡುವಂತಹ ಅಧಿಕಾರಿಗಳು ಅಂತಂದ್ರೆ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಅಂದ್ರೆ ಆ ಏನು ರೈತರನ್ನು ಬೆಳೆದಿರ್ತಕ್ಕಂತಹ ಒಂದು ಮೆಕ್ಕೆಜೋಳದ ಜಮೀನು ಏನಿದೆ, ಆ ಜಾಗ ಏನಿದೆ, ಇದು ಅರಣ್ಯ ಪ್ರದೇಶಕ್ಕೆ ಸೇರಿರ್ತಕ್ಕಂಥದ್ದು ಅನ್ನುವಂಥ ಒಂದು ವಿಚಾರ ಅಲ್ಲಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳು ತಿಳಿಸ್ತಕ್ಕಂಥದ್ದು. ಅಂದ್ರೆ ರೈತರಲ್ಲಿ ಈಗಾಗಲೇ ಅವರು ಐವತ್ತರಿಂದ ಅರವತ್ತು ವರ್ಷಗಳಷ್ಟು ಕೂಡ ಅವರು ಅದೇ ಒಂದು ಜಾಗದಲ್ಲಿ ಉಳುಮೆ ಮಾಡಿಕೊಂಡು ತಲತಲದಿಂದ ಕೂಡ ಒಂದು ಜಮೀನಲ್ಲಿ ಒಂದು ಬೆಳೆಯನ್ನ ಬೆಳ್ಕೊಂಡು ಒಂದು ಜೀವನ ಮಾಡ್ತಾ ಇರ್ತಾರೆ. ಈ ಸಂಬಂಧಪಟ್ಟಂತೆ ರೈತರಿಂದ ಪಾಣಿ ಆಗಿರ್ಬೋದು, ಪಟ್ಟ ಆಗಿರ್ಬೋದು, ಮತ್ತೆ ಸಾಗುವಳಿ ಪತ್ರ ಆಗಿರ್ಬೋದು, ಜೊತೆಗೆ ಆರ್ ಟಿ ಸಿ ಎಲ್ಲಾ ರೀತಿಯಾದಂತಹ ದಾಖಲೆಗಳು ಇರ್ತವೆ. ಆದ್ರೆ ಈ ಎಲ್ಲವೂ ಇದ್ದು ಕೂಡ ಅವ್ರಿಗೆ ತೋರಿಸಿದ್ರು, ದಾಖಲೆಗಳನ್ನ ಸಬ್ಮಿಟ್ ಮಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ ಅರಣ್ಯಾಧಿಕಾರಿಗಳು ಏಕಾಏಕಿ ಬಂದ್ಬಿಟ್ಟು ಇದು ಜಮೀನೇನಿದೆ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಜಾಗ ಇದು, ಹಾಗಾಗಿ ಈ ಜಾಗವನ್ನ ತೆರವು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಏನು ಬೆಳಗ್ಗೆನೆ ಬಂದ್ಬಿಟ್ಟು ಅವರಿಗೆ ಮಾಹಿತಿ ತಿಳಿಸ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ರೈತರು ಕೂಡ ಆ ಸಂದರ್ಭದಲ್ಲಿ ಆ ಜಮೀನಲ್ಲಿ ಯಾರು ಕೂಡ ಇರಲ್ಲ. ಆದ್ರೆ ಏಕಾಏಕಿ ಬಂದಂತಹ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ತರದ ಒಂದು ಜೆ ಸಿ ಬಿ ಮುಖಾಂತರವಾಗಿ ಇರ್ತಕ್ಕಂತಹ ಸುಮಾರು ಮೂವತ್ತು ಹೆಕ್ಟೇರ್ ಪ್ರದೇಶ ಇರ್ತಕ್ಕಂತಹ ಮೆಕ್ಕೆಜೋಳ ಬೆಳೆಯನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಇನ್ನೇನ್ ಕೇವಲ ಒಂದು ತಿಂಗಳೊಳಗೆ ಇಡೀ ಒಂದು ಏನು ಮೆಕ್ಕೆಜೋಳ ಏನಿದೆ ಒಂದು ಫಲ ಬರ್ತಾ ಇತ್ತು, ರೈತರ ಒಂದು ಶ್ರಮಕ್ಕೆ ಒಂದು ಅವರಿಗೆ ಜೀವನಕ್ಕೆ ಆಧಾರ ಆಗ್ತಾ ಇತ್ತು. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಕೇವಲ ಅವರ ಒಂದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ಜಮೀನು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಥವಾ ಯಾವುದೇ ರೀತಿಯಾದಂತಹ ರೈತರಿಗೆ ಪೂರಕವಾದಂತಹ ಒಂದು ದಾಖಲೆಗಳನ್ನ ನೀಡದೇನೆ ಅಥವಾ ಇವರಲ್ಲಿದ್ದಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡದೇನೆ ಈ ತರದ ಒಂದು ವರ್ತನೆ ಮಾಡತಕ್ಕಂಥದ್ದು ನಿಜಕ್ಕೂ ಬೇಸರ ಸಂಗತಿ ಅಂತ ಹೇಳ್ಬೋದು. ಆದ್ರೆ ಈ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ರೈತರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಮನವಿಯನ್ನ ಮಾಡಲ್ಲ ಅಥವಾ ನೋಟಿಸ್ ಅನ್ನು ಕೂಡ ಕೊಡಲ್ಲ. ಬದಲಾಗಿ ಈ ತರಾತುರಿಯಲ್ಲಿ ಈ ತರ ಒಂದು ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥದ್ದು ಆ ಭಾಗದ ಜನರಿಗೆ ತುಂಬಾನೇ ಒಂದು ನೋವು ತರುವಂತ ಒಂದು ವಿಚಾರ ಆಗಿರ್ಬೋದು.
ಹ್ಮ್ ಹ್ಮ್
ಮತ್ತೆ ಈ ಸಂಬಂಧಪಟ್ಟಂತೆ ಅವರು ಕೂಡ ಅಲ್ಲಿರ್ತಕ್ಕಂಥ ರೈತರು ಏನಿದ್ದಾರೆ, ನಾವು ಕೋರ್ಟಿಗೆ ಹೋಗ್ತೀವಿ ಮತ್ತೆ ಈ ಸಂಬಂಧಪಟ್ಟಂತೆ ಒಂದು ದೂರನ್ನು ಕೂಡ ದಾಖಲು ಮಾಡ್ತೀವಿ ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಅಖಿಲೇಶ್.
ಹೌದು, ಎಸ್, ಧನ್ಯವಾದಗಳು ಮಲ್ಲಿಕಾರ್ಜುನ್ ತಮ್ಮೆಲ್ಲ ಮಾಹಿತಿಗೆ.
ಕೋಲಾರದಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಕೋಲಾರದ ವೇಮಗಲ್ನಲ್ಲಿ ನಡೆದಿದ್ದಂತ ಘಟನೆ ಇದು. ಆರು ಜನರಿಂದ ಬಾಲಕಿಯ ಮೇಲೆ ನಿರಂತರ ಅತ್ಯಾಚಾರ ಆಗಿತ್ತು. ಬಾಲಕಿ ನೀಡಿದ ಹೇಳಿಕೆಯನ್ನ ಆಧರಿಸಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಆರು ಜನರ ವಿರುದ್ಧ ಜುಲೈ ಹದಿನೆಂಟರಂದು ದಾಖಲಾಗಿದ್ದಂತ ಪ್ರಕರಣ. ಸದ್ಯ ರಾಹುಲ್, ನಾಗೇಶ್, ಪುನೀತ್ ಎನ್ನುವವರನ್ನ ಬಂಧನ ಮಾಡಲಾಗಿದೆ. ಚೇತನ್, ಕಿರಣ್, ಮಹೇಂದ್ರ ಅನ್ನೋರಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಿದ್ದಾರೆ. ನೋಡಿ, ಎಂತೆಂಥವ್ರು ಇರ್ತಾರೆ ನಮ್ಮ ಸಮಾಜದಲ್ಲಿ. ಪಾಪ ಶಾಕ್ ಆಗ್ತಿದೆ. ಸದ್ಯ ಆರು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆರು ಜನರಿಂದ ಬಾಲಕಿಯ ಮೇಲೆ ನಿರಂತರವಾಗಿ ಅತ್ಯಾಚಾರ ಆಗಿತ್ತು ಅನ್ನೋದಾಗಿ ಬಾಲಕಿ ನೀಡಿದಂತ ಹೇಳಿಕೆಯನ್ನ ಆಧರಿಸಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ತಾರೆ. ಬಹಳಷ್ಟು ಶಾಕಿಂಗ್ ಆಗಿದೆ ಇದು. ಕೋಲಾರದ ವೇಮಗಲ್ನಲ್ಲಿ ನಡೆದಿರುವ ಪ್ರಕರಣ, ಬಾಲಕಿಯ ಮೇಲೆ ಅತ್ಯಾಚಾರ ಆಗಿತ್ತು. ಮೂವರು ಆರೋಪಿಗಳನ್ನ ಸದ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಆರು ಜನರಿಂದ ನಿರಂತರವಾಗಿ ಅತ್ಯಾಚಾರ ಹೇಳೋದಕ್ಕೂ ಮೈ ಒಂದ್ಸಲ ನಡುಗುತ್ತೆ, ಆದ್ರೆ ಅಂತ ಕೃತ್ಯ ಮಾಡ್ತಾರಲ್ಲ. ಹೀಗಾಗಿ ಆರು ಜನರ ವಿರುದ್ಧ ಜುಲೈ ಹದಿನೆಂಟರಂದು ದಾಖಲಾಗಿದ್ದಂತಹ ಪ್ರಕರಣದಲ್ಲಿ ಸದ್ಯ ರಾಹುಲ್, ನಾಗೇಶ್, ಪುನೀತ್ ಎನ್ನುವವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನುಳಿದಂತಹ ಚೇತನ್, ಕಿರಣ್, ಮಹೇಂದ್ರ ಅನ್ನೋನವರಿಗೆ ಪೊಲೀಸರು ಹುಡುಕಾಟವನ್ನ ನಡೆಸ್ತಿದ್ದಾರೆ. ಆರು ಜನರು ಮೂವರೀಗ ಅರೆಸ್ಟ್ ಆಗಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಫೋಟೋದಲ್ಲಿ ಇವರೇ. ಆ ಮೂಲಕವಾಗಿ ಸದ್ಯ ಈ ಪ್ರಕರಣದ ಆರೋಪಿಗಳು ಗಮನಿಸ್ತಾ ಇದೀವಿ. ಎಲ್ಲರ ಮೇಲೂ ಕೂಡ ಈಗ ಅತ್ಯಾಚಾರದ ಆರೋಪ ಇದೆ. ರಾಹುಲ್, ನಾಗೇಶ್ ಮತ್ತು ಪುನೀತ್ ಎನ್ನುವವರನ್ನ ಈ ಪ್ರಕರಣದ ಆರೋಪಿಗಳನ್ನ ಈಗ ಬಂಧಿಸಿದ್ದಾರೆ. ಇನ್ನೂ ಮೂವರು ಚೇತನ್, ಕಿರಣ್, ಮಹೇಂದ್ರ ಅವ್ರಿಗಾಗಿ ಈಗ ಪೊಲೀಸರು ಬಲೆ ಬೀಸಿದ್ದಾರೆ, ಹುಡುಕಾಟವನ್ನು ನಡೆಸ್ತಿದ್ದಾರೆ. ಎಲ್ಲಿ ಹೋಗಿದ್ದಾರೆ, ಎಲ್ಲ ಎಸ್ಕೇಪ್ ಆಗಿದ್ದಾರೆ ಅನ್ನೋದಾಗಿ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಕೋಲಾರದಲ್ಲಾಗಿರುವಂತಹ ಘಟನೆ. ಇವಿಷ್ಟು ಈವರೆಗಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಶಿವರಾಜ್ ಎಸ್ ತಂಗಡಗಿ, ಹಿಂದುಳಿದ ವರ್ಗಗಳ ಕಲ್ಯಾಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು.
ಇವತ್ತು ನಮ್ಮ ಜೊತೆಗೆ ವಿಶೇಷವಾಗಿರುವಂತಹ ವ್ಯಕ್ತಿ ಇದ್ದಾರೆ.